ಈ ಸಮಾರಂಭದ ಕುರಿತು ಒಂದೆರಡು ನುಡಿಗಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀನಿ ಕವಿ, ಲೇಖಕ ಹಾಗೂ ಆತ್ಮೀಯರಾದಂತಹ ಡಾಕ್ಟರ್ ಕಾವೆಂ ಶ್ರೀನಿವಾಸಮೂರ್ತಿ ಅವರನ್ನು.
ಸ್ನೇಹಿತರೆ, ತಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ಸಂಗೀತದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೋಡಿದ್ದೀರಿ. ತೆಲುಗು ಜಂಗಮ ವಿದ್ಯಾಭಿವೃದ್ಧಿ ಟ್ರಸ್ಟು ಮತ್ತು ಟ್ರಿನಿಟೀಸ್ ಸಂಗೀತ ಮತ್ತು ಕಲೆ ಎರಡೂ ಸಂಸ್ಥೆಗಳು ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾವೆ. ಎಂ ಪುಟ್ಟರಾಜು ಅವರು ನನಗೆ ಆತ್ಮೀಯರು. ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕವಾಗಿ ಈಗಾಗಲೇ ನಾಡಿನಲ್ಲಿ ಹೆಸರಾಗಿರುವಂಥವರು. ಭಾವಗೀತೆಗಳ ಕಾರ್ಯಕ್ರಮವನ್ನು, ಚಿತ್ರಗೀತೆಗಳ ಕಾರ್ಯಕ್ರಮವನ್ನು ವಿಶೇಷವಾಗಿ ಮಾಡಿಕೊಂಡು ಬಂದಂಥವರು. ಮುಂದುವರೆದ ಭಾಗವಾಗಿ ಈಗ ಭಜನಾ ಕಾರ್ಯಕ್ರಮವನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ಇದು ನನಗೆ ಅವರು ಮಾಡ್ತಿರುವಂತಹ ಹೊಸ ಕಾರ್ಯಕ್ರಮ. ಭಜನೆಯನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ, ಅದು ಅವರ ಸ್ವಾತಂತ್ರ್ಯ. ಅದು ಈವರೆಗಿನ ಕಾರ್ಯಕ್ರಮಗಳ ಮುಂದುವರೆದ ಭಾಗ ಅಥವಾ ವಿಸ್ತರಣೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದನ್ನು ನಾನು ಗೌರವಿಸ್ತೇನೆ. ಇಷ್ಟು ಜನ ಕಲಾವಿದರಿಗೆ ಅವ್ರ ವೇದಿಕೆಯನ್ನು ಕೊಟ್ಟು ಅನೇಕ ಸಾಧಕರನ್ನು ಸತ್ಕರಿಸಿರುವಂಥದ್ದು ಒಳ್ಳೆಯ ಬೆಳವಣಿಗೆ. ಈ ಥರದ ಕಾರ್ಯಕ್ರಮಗಳು ನಡೀತಾ ಇರೋದ್ರಿಂದಲೇ ಸಾಹಿತ್ಯ, ಸಂಸ್ಕೃತಿ, ಕಲೆ ನಾಡಿನಲ್ಲಿ ಉಳಿಯೋಕ್ಕೆ ಸಾಧ್ಯ ಆಗಿರೋದು. ಅಷ್ಟೇ ಅಲ್ಲದೆ ಈ ಕಲೆಗಳ ಮೂಲಕವಾಗಿ ಸಮಾಜದ ಸ್ವಾಸ್ಥ್ಯ ಕೂಡ ಒಂದಷ್ಟು ಉಳಿಯೋದಕ್ಕೆ ಸಾಧ್ಯ ಆಗಿರುವಂಥದ್ದು. ಸಾಹಿತ್ಯ, ಸಂಗೀತ, ಕಲೆ ಈ ಥರದ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆದಷ್ಟು ಸಮಾಜದ ಆರೋಗ್ಯ ವೃದ್ಧಿ ಆಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಎಂ ಪುಟ್ಟರಾಜು ಅವರು, ಅವರ ಶ್ರೀಮತಿಯವರು, ಅವರ ಮಕ್ಕಳು, ಇಡೀ ಕುಟುಂಬ ಈ ಥರದ ಕಾರ್ಯಕ್ರಮಗಳಿಗೆ ಅವರು ಹೆಗಲು ಕೊಡ್ತಾ ಬಂದಿದ್ದಾರೆ. ಈ ಥರದ ಕಾರ್ಯಕ್ರಮಗಳು ಮತ್ತೆ ಮುಂದುವರಿತಾ ಹೋಗಲಿ. ಅನೇಕ ಸಾಧಕರು ಇಲ್ಲಿ ಸತ್ಕರಿಸಲ್ಪಟ್ಟಿದ್ದಾರೆ. ಅವರು ಕಿರಿಯರಿಗೆ ಅನುಕರಣೆ ಆಗಲಿ, ಕಿರಿಯರು ಆ ದಾರಿಯಲ್ಲಿ ಮುಂದೆ ಹೋಗಿ ಅವರು ಕೂಡ ಇದೇ ಥರದ ಸತ್ಕಾರವನ್ನು ಮುಂದೆ ಪಡೆಯುವಂತೆ ಪ್ರೇರಣೆಯನ್ನು ಈ ಕಾರ್ಯಕ್ರಮದ ಪಡೀಲಿ ಅಂತೇಳಿ ನಾನು ಆಶಿಸ್ತೇನೆ. ಎಂ ಪುಟ್ಟರಾಜು ಅವರು ಇದೇ ಥರದ ಕಾರ್ಯಕ್ರಮಗಳನ್ನು ಮತ್ತೆ ಮುಂದುವರಿಸ್ತಾ ಹೋಗಲಿ, ಇನ್ನಷ್ಟು ಒಳ್ಳೆಯ ಥರದ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಳ್ಳಿ. ತಾವು ತುಂಬಿದ ಸಭಾಗೃಹದಲ್ಲಿ ತಾವು ಇದ್ದು ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ಈ ಥರದ ತುಂಬಿದ ಸಭಾಗೃಹದ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಲಿ. ತುಂಬಿದ ಸಭಾಗೃಹದ ಕಾರ್ಯಕ್ರಮಗಳು ಕಡಿಮೆ ಇರುವಂತಹ ಇವತ್ತಿನ ಸಂದರ್ಭದಲ್ಲಿ ಈ ತುಂಬಿದ ಸಭಾಗೃಹದ ಈ ಕಾರ್ಯಕ್ರಮ ಹೆಚ್ಚು ಗಮನಾರ್ಹವಾಗಿದೆ. ಈ ಥರದ ಕಾರ್ಯಕ್ರಮಗಳು ಕೂಡ ಮತ್ತಷ್ಟು ಆಗಲಿ. ಪುಟ್ಟರಾಜ್ ಅವರು ಇದೇ ಪ್ರಯಾಣವನ್ನು ಯಾವುದೇ ಜೀವನದಲ್ಲಿ ಯಾವುದೇ ಏರುಪೇರುಗಳು ಎಲ್ರಿಗೂ ಕೂಡ ಇದ್ದೇ ಇರ್ತವೆ. ಯಾವುದೇ ಏರುಪೇರು ಇದ್ದಾಗಲೂ ಕೂಡ ಈ ಥರದ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗಲಿ. ಅದರಿಂದ ಖಂಡಿತವಾಗಿಯೂ ಅವರ ಮಾನಸಿಕ ಆರೋಗ್ಯನೂ ವೃದ್ಧಿ ಆಗುತ್ತೆ, ಅದ್ರ ಮೂಲಕವಾಗಿ ಸಮಾಜದ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡ್ದಂಗೆ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಅವ್ರಿಗೆ ಹೆಗಲಿಗೆ ಹೆಗಲು ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್ ತಮ್ಮ ಆಶಯ ನುಡಿ ನುಡಿಗಾಗಿ. ಇದೀಗ ಕಾತರದಿಂದ ಕಾಯ್ತಾ ಇರ್ತಕ್ಕಂತಹ ಏನು ಫಲಿತಾಂಶದ ಫಲಿತಾಂಶದ ವಿವರಣೆಯನ್ನು ನೀಡೋದಕ್ಕೆ ಸ್ವಲ್ಪ ವಿಳಂಬ ಆಯಿತು. ಹಾಗಾಗಿ ನಮ್ಮ ಪ್ರಶಸ್ತಿ ಭಾಜನರಾಗಿ ಕುರಿತು ಮಾತಾಡಬೇಕು ಅಂತ ನಾನು ನಮ್ಮ ರಾಜ್ಕುಮಾರ್ ಸರ್ ಅವ್ರನ್ನ, ಜೂನಿಯರ್ ರಾಜ್ಕುಮಾರ್ ಸರ್ ಅವ್ರನ್ನ ಎರಡು ನುಡಿಗಳಿಗಾಗಿ ಬರಮಾಡ್ಕೊಳ್ತಾ ಇದ್ದೀನಿ.
ಎಲ್ಲ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಯಾಕೆ ನಿಮ್ಮನ್ನೆಲ್ಲ ಅಭಿಮಾನಿ ದೇವರುಗಳಂತ ಇದ್ದೀನಿ ಅಂದರೆ, ನನ್ನ ಗುರುಗಳ ಅಂತ ಪದ್ಮಭೂಷಣ್ ಡಾಕ್ಟರ್ ರಾಜ್ಕುಮಾರ್ ನೀವೆಲ್ಲ ಅಭಿಮಾನಿ ದೇವರುಗಳು, ಅವರ ಶಿಷ್ಯ ಆದ ನನಗೂ ನೀವೆಲ್ಲ ದೇವರೇ. ಇವತ್ತಿನ ದಿನ ನಿಜವಾಗ್ಲೂ ಯಾವುದೋ ಒಂದು ಸ್ವರ್ಗದಲ್ಲಿದ್ದಂಥ ಭಾವನೆ ಆಗ್ತಾ ಇದೆ. ಯಾಕೆಂತಂದರೆ ಈ ಭಜನೆಗಳು, ಈ ಭಕ್ತಿ ಇಲ್ಲೆಲ್ಲ ಸೇರ್ತಕ್ಕಂಥದ್ದು ಯಾವುದೋ ಒಂದು ಯೋಗ. ಇವತ್ತು ಯಾವ ಜನ್ಮದ ಸುಕೃತವೋ, ಎಷ್ಟು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಈ ಎಲ್ಲ ಭಜನೆ ಮಂಡಳಿ ಎಲ್ಲ ಗಾಯಕಿಯರು ಬಹಳ ಚೆನ್ನಾಗಿ ಹಾಡಿದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತು ನಾನಿಲ್ಲಿ ಬರೋದಕ್ಕೆ ಮುಖ್ಯ ಕಾರಣಕರ್ತ ಅಂತ ಶ್ರೀಮಾನ್ ಪುಟ್ಟಣ್ಣನವರು. ಯಾಕೆಂದರೆ ಅವರ ಹೆಸರು ಪುಟ್ಟಣ್ಣ ಅಷ್ಟೇ, ಅವರ ಅದು ನಡೆಸೋ ಕಾರ್ಯ ದೊಡ್ಡಣ್ಣನೇ ಅವರು. ಇದರಲ್ಲಿ ಹೂವಿನ ಜೊತೆ ನಾರು ಸೇರ್ತು ಅಂತ ದೊಡ್ಡವರು ಹೇಳ್ತಾರೆ. ಹಾಗೆ ಎಲ್ಲ ಕಲಾವಿದರ ಜೊತೆ, ಇಂಥ ಹಿರಿಯರ ಜೊತೆ ಸೇರ್ತಕ್ಕಂಥ ಒಂದು ಭಾಗ್ಯ ನನ್ನ ಸೌಭಾಗ್ಯಕ್ಕೆ ಬಂದಿದೆ. ಯಾವ ಈ ಒಂದು ತೆಲುಗು ಜಂಗಮ ವಿದ್ಯಾಭಿವೃದ್ಧಿ ಅದು ಸದಾಕಾಲ ಅಭಿವೃದ್ಧಿನೇ ಹೊಂದುತ್ತಾ ಇರಲಿ ಅಂತ ಕೇಳಿಕೊಂಡು ನನ್ನ ಒಂದೆರಡು ತೊದಲು ನುಡಿಗಳನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೇನಾದ್ರು ಮೆಚ್ಚುಗೆ ಆಗಿದ್ದರೆ ತಮ್ಮೆಲ್ಲರ ಹೊಗಳಿಕೆ ನನ್ನ ಗುರುಗಳಂತ ಪದ್ಮಭೂಷಣ್ ರಾಜ್ಕುಮಾರ್ ಅವರ ಚರಣಾರವಿಂದಗಳಿಗೆ ಅರ್ಪಿತ.
ಧನ್ಯವಾದಗಳು ಜೂನಿಯರ್ ರಾಜ್ಕುಮಾರ್ ಸರ್ ಅವರಿಗೆ. ಹಾಗೆಯೇ ನಮ್ಮ ಡಾಕ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಸಿ ಜಯಲಕ್ಷ್ಮಿ ಅವರು ಒಂದೆರಡು ನುಡಿಗಳನ್ನು ಮತ್ತು ನಮ್ಮ ಲೇಖಕರಾದಂತಹ ನಾಗೇಂದ್ರ ಆರ್ ಗುಂಬಳ್ಳಿಯವರು ಎರಡು ನುಡಿಗಾಗಿ ಬರಮಾಡ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇಷ್ಟು ದೊಡ್ಡ ಜನದ ಮುಂದೆ ಮಾತಾಡೋಂಥ ಸಣ್ಣ ವ್ಯಕ್ತಿ ಅಥವಾ ದೊಡ್ಡ ವ್ಯಕ್ತಿ ಅಂತ ನಿನ್ಗೆ ಗೊತ್ತಿಲ್ಲ ನನಗೆ. ನಾನು ಕರೆದಿದ್ದಾರೆ, ಬಂದಿದ್ದೀನಿ, ಸಂತೋಷ ಆಗ್ತಾಯಿದೆ. ಯಾಕಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದು ಮುಖ್ಯ ಅತಿಥಿ ಅಂತ ನನ್ನ ಕರೆದ್ರು. ಸಾಧಾರಣವಾಗಿ ಮನೆಗಳಲ್ಲಿ ಹೇಳ್ತೀವಿ, ಅತಿಥಿ ಬಂದವನು ಸುಮ್ಮನೆ ಹೋಗ್ಬೇಕು ಅಂತ, ಜಾಸ್ತಿ ಮಾತಾಡಬಾರ್ದು. ಹಾಗಾಗಿ ಭಾಳ ಖುಷಿ ಆಗ್ತಾಯಿದೆ ಎಲ್ಲರೂ ಇಲ್ಲಿ ತುಂಬ ಸಭಾಗೃಹ, ಗುರುಗಳು ಕಾವಂಶಿಯವರು ಹೇಳ್ದಂಗೆ ಸಭಾಗೃಹ ತುಂಬಿದೆ. ಖುಷಿಯಾಗಿದ್ದೀರಾ? ಕಾರ್ಯಕ್ರಮ ಪೂರ್ತಿ ಯಶಸ್ವಿ ನಿಮ್ಮಿಂದ ಆಗತ್ತೆ. ಶಾಂತವಾಗಿ ಕೂತು ನೋಡಿ. ನನ್ನ ಮುಖ್ಯ ಅತಿಥಿ ಅಂತ ಕರೆದು ಒಂದು ಗೌರವ ಕೊಟ್ಟಿದ್ದಕ್ಕೆ ಪುಟ್ಟರಾಜು ಮತ್ತು ತೆಲುಗು ಜಂಗಮ ವಿದ್ಯಾಭಿವೃದ್ಧಿ ಟ್ರಸ್ಟ್ ಇವರುಗಳಿಗೆ, ಇವರ ಪದಾಧಿಕಾರಿಗಳಿಗೆ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಧನ್ಯವಾದಗಳು ಸರ್ ನಿಮ್ಮ ನುಡಿಗೆಗಾಗಿ. ಆತ್ಮೀಯರೇ, ಇಲ್ಲೊಂದು ವಿಶೇಷ ಅಂದರೆ ಶಕ್ತಿ ಶಕ್ತಿ ಅಂತಂದರೆ ನಿಜಕ್ಕೂ ಹೇಳಬೇಕು ಅಂತಂದರೆ ಆ ವಿಶೇಷವಾದಂತಹ ಚೇತನ, ಆ ಚೇತನಗೆ ಹೇಗಿದೆ ಅಂತಂದರೆ ತನ್ನ ಶಕ್ತಿ ಏನಾದರೂ ಇಷ್ಟು ಮಾತ್ರನೇ. ಹುಟ್ಟುತ್ತಾ ತುಂಬ ಚೆನ್ನಾಗಿದ್ದ, ಅದಾದ ನಂತರ ಸ್ವಲ್ಪ ಬರ್ತಾ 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 ಕುಗ್ತಾ ಇದ್ದ. ಕುಗ್ತಾ ಕುಗ್ತಾ ಅದಾದಮೇಲೆ ಅವನಲ್ಲಿ ವ್ಯಕ್ತಿ ಅಂದರೆ ಮಾನಸಿಕವಾಗಿ ತುಂಬ ಒಂದು ಅದ್ಭುತವಾದಂಥ ಜ್ಞಾನವಂತನಾಗಿ ಬೆಳೀತಾ ಬಂದಾನೆ. ಅವನಲ್ಲಿ ಎಷ್ಟು ಇಂಥ ಆಕರ್ಷಕವಾದಂಥ ಗುಣ ಇದೆ ಅಂತಂದರೆ, ನೋಡಿ, ನಮ್ಮ ಇವತ್ತಿನ ಜಗತ್ ಪ್ರಸಿದ್ಧಿಯಾದಂತಹ ನಮ್ಮ ಡಾಕ್ಟರ್ ದೊಡ್ಡರಂಗೇಗೌಡರು ಅವರು ಕೂಡ ಒಂದಷ್ಟು ಲೇಖಗಳನ್ನು ಬರೆದೋದಕ್ಕೆ ಕೇಳ್ಕೊಂಡಿದ್ದಂಥವ್ರು. ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ, ನಾನು ತ ವಿಶೇಷವಾದಂತಹ ಗೆಸ್ಟಾಗಿ ಬರಬೇಕು ಅಂತ ಕೇಳಿದಾಗ ಬಂದಿದ್ದಾರೆ. ಅವರೇ ನಮ್ಮ ಅಭಿಷೇಕ್ ಅವರು. ಹಾಗಾಗಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯಿಂದ ಅಭಿಷೇಕ್ ಅವ್ರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ನಾಡು ಕಂಡಂತಹ ಅತ್ಯಂತ ಶ್ರೇಷ್ಠವಾದಂತಹ ನಮ್ಮ ಅಪ್ಪು ಅವರ ಮನೆಯಲ್ಲಿ ಜೊತೆಯಲ್ಲಿ ಅವರ ತೊಡೆಯಲ್ಲೇ ಇದ್ದುಕೊಂಡು ಕುಳಿತುಕೊಂಡು ಒಂದು ಆಶೀರ್ವಾದ ಪಡೆದಂಥವರು ಮತ್ತು ನಮ್ಮ ಉಪೇಂದ್ರ ಸರ್ ಆಗಿರ್ಬೋದು ಮತ್ತು ಇನ್ನೂ ಅನೇಕ ಹಿರಿಯ ನಟರುಗಳು, ಸುದೀಪ್ ಸರ್ ಆಗಿರ್ಬೋದು, ಇವರೆಲ್ಲರ ರಾಜ್ಕುಮಾರ್ ಸರ್ ಅವರು ಆಗಿರ್ಬೋದು, ರಾಘವೇಂದ್ರ ಸರ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಸರ್ ಆಗಿರ್ಬೋದು, ಇವರುಗಳೆಲ್ಲರೂ ಕೂಡ ಆಶೀರ್ವಾದ ಪಡೆದಂತಹ ವಿಶೇಷ ಚೇತನ ಅಂತಂದರೆ ನಮ್ಮ ಅಭಿಯವರು. ಅಭಿಯವರಿಗೆ ಒಂದು ನಿಮ್ಮೆಲ್ಲರ ಒಂದು ಆಶೀರ್ವಾದ, ಇನ್ನಷ್ಟು ಹೆಚ್ಚಿನ ಬರವಣಿಗೆಗಳು, ಅವರ ತಾಯಿಯ ಮೊಬೈಲ್ಗಳಲ್ಲಿ ಎಷ್ಟು ನೀಟಾಗಿ ಮಾಡ್ತಾನೆ ಅಂತೀರಾ, ಕೈಯಿಲ್ಲ ಆದರೆ ಮಾಡಿಸ್ತಾನೆ, ಅಂದರೆ ಅವನಿಗಿರೋದು ಇಷ್ಟೇ ಮಾತ್ರನೇ, ಆದರೆ ಬಾಕಿ ಎಲ್ಲವೂ ಕೂಡ ಚೆನ್ನಾಗಿದ್ದಾನೆ. ಅದಕ್ಕಾಗಿ ನಿಮ್ಮೆಲ್ಲರ ಜೋರಾದ ಕರ ಚಪ್ಪಳೆಯಿಂದ ಅವನ ವೇದಿಕೆ ಬರಮಾಡ್ಕೊಳ್ಳೋಣ. ಹಾಗೆಯೇ ನಮ್ಮ ಹಿರಿಯರು ಎಲ್ಲರೂ ಸೇರಿ ಆ ಪುಟ್ಟು ಮನಸ್ಸಿಗೆ ಒಂದಷ್ಟು ಗುರು ಸೇವಾ ರತ್ನ ಪ್ರಶಸ್ತಿಯನ್ನು ಮುಖ್ಯ ಕೊಡುವುದರ ಮುಖೇನ ಕೊಡಬೇಕು ಅಂತ ನಾನು ಹಿರಿಯರಲ್ಲಿ ಮತ್ತು ಕಾ ವೆಂ ಶ್ರೀನಿವಾಸ ಮೂರ್ತಿ ಎಲ್ಲರಲ್ಲೂ ನಾನು ಪ್ರೀತಿಯಿಂದ ಕೇಳ್ಕೊಳ್ತಾ ಫಲಿತಾಂಶವನ್ನು ಈಗ ಪ್ರಕಟ ಮಾಡ್ತಾ ಇದ್ದೀನಿ. ಅದಾದ ನಂತರ.